ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಮಂಗಳವಾರದ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯ ಮೊದಲ ದೃಶ್ಯದಲ್ಲಿ ಭಾಗ್ಯ ಬಾಗಿಲ ಹತ್ರ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅದನ್ನ ತನ್ವಿ ಮತ್ತು ಸುನಂದ ಇಬ್ರು ನೋಡಿ ಬೇಜಾರ್ ಮಾಡ್ಕೋತಾರೆ. ತನ್ವಿ, ಅಮ್ಮನ ಈ ಥರ ನೋಡೋಕ್ಕೆ ಆಗಲ್ಲ ಅಜ್ಜಿ, ಎಲ್ಲ ಯಾವಾಗ ಸರಿ ಹೋಗತ್ತೆ, ಆ ಮನೆಯಲ್ಲಿ ನಾವು ಎಷ್ಟು ಚೆನ್ನಾಗಿದ್ವಿ, ನಾನು ಅಮ್ಮ ತನ್ಮಯ್ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ವಿ ಗೊತ್ತಾ ಅಂತ ಅಂದಾಗ ಸುನಂದ, ಏನ್ ಮಾಡೋದಮ್ಮ, ಅವಳ ಪರಿಸ್ಥಿತಿ ಹಾಗಾಗಿದೆ, ಈಗ ಎಷ್ಟೇ ಸಮಾಧಾನ ಮಾಡಿದ್ರೂ ಸಮಾಧಾನ ಆಗದೆ ಇರೋ ಅಷ್ಟು ನೋವನ್ನ ಅವಳು ಅನುಭವಿಸ್ತಾ ಇದ್ದಾಳೆ ಅಂತ ಬೇಜಾರಿಂದ ಹೇಳ್ತಾಳೆ. ಆಗ ಪಕ್ಕದ ಮನೆ ಸರೋಜ ಕಾಲ್ ಮಾಡಿ, ನಿನ್ ಗಂಡ ಇಲ್ಲಿ ಯಾರನ್ನೋ ಮದ್ವೆ ಆಗೋಕೆ ಹೊರಟಿದ್ದಾನೆ, ಇವತ್ತೇ ಮದ್ವೆ ಆಗ್ಬೇಕು ಅಂತ ಪುರೋಹಿತರನ್ನು ಕರ್ಕೊಂಡ್ ಬಂದಿದ್ದಾನೆ ಅಂತ ಹೇಳ್ತಾರೆ. ಎರಡನೆಯ ದೃಶ್ಯದಲ್ಲಿ ತಾಂಡವ್ ಮಿರರ್ ಎದುರು ನಿಂತು ಮದ್ವೆಗೆ ರೆಡಿಯಾಗಿ ನಿಂತಿರ್ತಾನೆ. ಆಗ ಭಾಗ್ಯ ಡಿವೋರ್ಸ್ ಪೇಪರ್ನ ತನ್ನ ಮೇಲೆ ಎಸ್ದಿರೋದು ಹಾಗೂ ಹೇಳಿರೋ ಮಾತು ಜ್ಞಾಪಕ ಬರುತ್ತೆ. ನಿನ್ನೆ ತನಕ ನಾನು ಹಾಕಿರೋದನ್ನ ತಿಂದ್ಕೊಂಡು ಇದ್ದವಳು ನನಗೆ ಸವಾಲ್ ಹಾಕ್ತಾಳ, ಶ್ರೇಷ್ಠನ ಮದ್ವೆ ಆಗಿ ನಿನ್ನ ಬೀದಿಗೆ ತರ್ತೀನಿ ಅಂತ ಅನ್ಕೊಂಡು ಕೆಳಗೆ ಬರ್ತಾನೆ. ಪುರೋಹಿತರು ಮದ್ವೆಗೆ ಎಲ್ಲ ತಯಾರಿನೂ ಮಾಡ್ಕೊಂಡಿರ್ತಾರೆ. ಮದುವೆ ಶಾಸ್ತ್ರನ ಶುರು ಮಾಡ್ತಾರೆ. ಹುಡುಗಿನ ಕರ್ಕೊಂಬನ್ನಿ, ಯಾಕೆ ಮನೆಯಲ್ಲಿ ಯಾರು ಕಾಣಿಸ್ತಿಲ್ಲ ಅಂತ ಪುರೋಹಿತರು ಕೇಳ್ತಾರೆ. ಆಗ ಶ್ರೇಷ್ಠ, ನಾನು ಇಲ್ಲೇ ಇದ್ದೀನಿ ಅಂತ ಬರ್ತಾಳೆ. ಮದ್ವೆಗೆ ಯಾರು ಬರಲ್ವಾ, ಅಕ್ಕಪಕ್ಕದವರು ಸ್ನೇಹಿತರು ಯಾರ ಯಾರು ಇಲ್ವಾ ಅಂತ ಕೇಳ್ತಾರೆ. ಮನೆಯಲ್ಲಿ ಜನ ಇದ್ರೆ ಎಷ್ಟು ಬಿಟ್ರೆ ಎಷ್ಟು, ಮದುಮಗ ನಾನು ಇದ್ದೀವಿ, ಹಿರಿಯರಾಗಿ ನೀವಿದ್ದೀರ, ಮದ್ವೆ ಮಾಡ್ಸೋಕೆ ಇಷ್ಟು ಸಾಕಲ್ವಾ ಅಂತ ಶ್ರೇಷ್ಠ ಕೇಳ್ತಾಳೆ. ಆಯ್ತು ಅಂತ ಪುರೋಹಿತರು ಮದ್ವೆ ಶಾಸ್ತ್ರನ ಶುರು ಮಾಡ್ತಾರೆ. ಮೂರನೆಯ ದೃಶ್ಯದಲ್ಲಿ ಸರೋಜ ಹೇಳಿರೋದನ್ನ ಕೇಳಿ ಭಾಗ್ಯ ಕೋಪದಿಂದ ನಾನಂತೂ ಇದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳ್ತಾ ಸುಂದರಕ್ಕ ಮತ್ತು ಪೂಜಾನ ಕರೀತಾಳೆ. ಮನೆಯವರೆಲ್ಲ ಯಾಕೆ ಏನಾಯ್ತು ಅಂತ ಕೇಳ್ತಾರೆ. ಯಾವುದಕ್ಕೂ ಉತ್ತರಿಸದೆ ಭಾಗ್ಯ ಆದಷ್ಟು ಬೇಗ ಬಟ್ಟೆನ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಏನಾಯ್ತು ಹೇಳು, ಎಲ್ರು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಮತ್ತೆ ಕೇಳಿದಾಗ ಭಾಗ್ಯ ತಾಂಡವ್ ಮತ್ತು ಶ್ರೇಷ್ಠಗೆ ಬುದ್ಧಿ ಕಲಿಸೋ ಟೈಮ್ ಬಂದಿದೆ ಅಂತ ಹೇಳಿ ಮನೆಯಿಂದ ಹೊರಡ್ತಾಳೆ. ನಾಲ್ಕನೆಯ ದೃಶ್ಯದಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ತಾಳಿ ಪೂಜೆಗೆ ತಾಳಿಗೆ ಪೂಜೆ ಮಾಡಿ ಇನ್ನೇನು ಶ್ರೇಷ್ಠ ಕೊರಳಿಗೆ ತಾಳಿ ಕಟ್ಟಬೇಕು ಅನ್ನೋ ಸಮಯಕ್ಕೆ ಸರಿಯಾಗಿ ನಿಲ್ಸಿ ಅಂತ ಪೊಲೀಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಐದನೆಯ ದೃಶ್ಯದಲ್ಲಿ ತನ್ವಿ ಖುಷಿಯಿಂದ ಕುಣಿತಾ ಎಲ್ಲ ನಾನು ಅನ್ಕೊಂಡಿರೋ ಥರಾನೇ ಆಗ್ತಿದೆ ಅಂತ ಹೇಳ್ತಾಳೆ. ಮನೆಯವರೆಲ್ಲ ಏನಾಯ್ತು ಅಂತ ಕೇಳಿದಾಗ ನಾವೆಲ್ಲರೂ ಮತ್ತೆ ಆ ಮನೆಗೆ ಹೋಗ್ತಿದೀವಿ ಅಂತ ಹೇಳ್ತಾಳೆ. ಯಾರು ಹೇಳಿದ್ದು ಯಾಕೆ ಅಂತ ಕೇಳಿದಾಗ ಪೂಜಾ ಭಾಗ್ಯ ಅಕ್ಕನೇ ಹೇಳಿರೋದು, ಎಲ್ರನ್ನೂ ಕರ್ಕೊಂಡ್ ಬಾ ಅಂತ ಅಂದಾಗ ಏನು ಕಾರಣ ಅಂತ ಎಲ್ಲರೂ ಥಿಂಕ್ ಮಾಡ್ತಾರೆ. ಆರನೆಯ ದೃಶ್ಯದಲ್ಲಿ ಅರೆಸ್ಟ್ ಮಾಡಿ ಇವರನ್ನ ಅಂತ ಪೊಲೀಸ್ ಹೇಳಿದಾಗ ತಾಂಡವ್ ಮತ್ತು ಶ್ರೇಷ್ಠ ಗಾಬರಿ ಆಗ್ತಾರೆ. ಯಾಕೆ, ಏನ್ ತಪ್ಪು ಮಾಡಿದೀವಿ ಅಂತ ಇಬ್ರು ಕಾರಣ ಕೇಳಿದಾಗ, ಮೊದಲನೇ ಹೆಂಡತಿ ಇದ್ರು ಅವಳಿಗೆ ಮೋಸ ಮಾಡಿ ಇನ್ನೊಂದ್ ಮದ್ವೆ ಆಗ್ತಿದೀಯಲ್ಲ, ಅದಕ್ಕೆ ಅರೆಸ್ಟ್ ಮಾಡ್ತಾ ಇರೋದು ಅಂತ ಪೊಲೀಸ್ ಹೇಳ್ತಾರೆ. ಆಗ ತಾಂಡವ್ ಅಷ್ಟಕ್ಕೂ ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಅಂದಾಗ ಭಾಗ್ಯ ನಾನೇ ಅಂತ ಹೇಳ್ತಾ ಮನೆ ಒಳಗಡೆ ಬರ್ತಾಳೆ. ಇವತ್ತಿಗೆ ಇಲ್ಲಿನ ಸಂಚಿಕೆ ಮುಕ್ತಾಯ ಆಗುತ್ತದೆ. ತಾಂಡವ್ ಮತ್ತು ಶ್ರೇಷ್ಠನ ಜೈಲಿಗೆ ಕಳಿಸ್ತಾಳ ಭಾಗ್ಯ. ಮತ್ತೆ ಎಲ್ಲಾರು ಮನೆಗೆ ವಾಪಸ್ ಬರೋ ತರ ಮಾಡ್ತಾಳ. ಭಾಗ್ಯ ಮುಂದೆ ಏನ್ ಮಾಡ್ತಾಳೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಕಾದ್ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.